ಬಹುತೇಕ ಪುಣ್ಯ ಅನ್ನೋದು ಹೆಂಗಿರ್ತದ? ಒಬ್ಬಕ್ಕಿ ತಾಯಿ ಗಂಡ ಸತ್ತಿದ್ದ, ಒಂದು ಮಗನ ತಗೊಂಡು ಜೀವನ ಮಾಡ್ತಿದ್ದಳು. ಒಂದು ದಿನ ದಿನನಿತ್ಯ ಆಕಿ ತಾಯಿ ಕಾಯಕ್ಕೇನಿತ್ತಂದ್ರೆ ಮುಂಜಾನೆ ಬೆಳಿಗ್ಗೆ ಎದ್ದು ಕೂಡಲೇ ಇನ್ನೊಬ್ಬರು ನಾಲ್ಕು ಮನೆ ಕಸ ಮುಸುರಿ ಬಳದು ಬರುವ ಎಳೆದಾಗ ಬಡತನ ಸಂಸಾರ, ಕಸ ಮುಸುರಿ ಬಳದು ಬರ್ತೀಳು. ಆ ಸಾಹುಕಾರಗಳು ಈಕಿಗೆ ಪಗಾರ ಕೊಡ್ತಿದ್ದಿಲ್ಲ, ಆ ತಂಗಳದ ಬಂಗಳದ ಉಳಿದಿರ್ತಕ್ಕಂಥ ಅನ್ನ ಕೊಡ್ತಿದ್ದರು. ಅದೇ ಅನ್ನ ತಗೊಂಡು ಬಂದು ಆ ತಾಯಿ ತಾಯಿಟ್ಟು ಊಟ ಮಾಡ್ತೀಳು, ತನ್ನ ಮಗನಿಗಿಟ್ಟು ಊಟ ಮಾಡಿಸ್ತಿದ್ದಳು. ಮತ್ತು ಬರ ಎಳೆದಾಗ ಅಕಸ್ಮಾತ್ ದಾರ್ಯಾಗ ಯಾರೇ ಭಿಕ್ಷುಕರು ಬೇಡದ್ರ ಅದ್ರಂದಿಟ್ಟು ತನ್ನ ಪಾಲಿಗೆ ಇದ್ದೊಟ್ಟು ಮಗನಿಗೆ ಆಗೋಟು ತಾ ತಕ್ಕೊಂಡು ತಾ ಉಣುವಂಥದ್ದು ಇನ್ನೊಬ್ಬರಿಗೆ ನೀಡಿ ಬರ್ತೀಳು. ಅವಾಗ ಒಂದಿನ ಮಗ ತಾಯಿ ಕೇಳ್ತಾನ, ಅಮ್ಮ ಅಮ್ಮ, ದಿನನಿತ್ಯ ನೀನು ಇದೇ ಅನ್ನಿಗಾಗಿ ಸಾಹುಕಾರ ಮನ್ಯಾಗ ಕಸ ಮುಸುರಿ ಬಳದಿ ಬರ್ತಿ ತಾಯಿ, ಬರು ಎಳೆದಾಗ ದಾರ್ಯ ಯಾರೇ ಭಿಕ್ಷುಕರು ಬೇಡದರ ಆ ನಿನ್ನ ಪಾಲಿಗೆ ಆಗೋಟು ಅನ್ನ ನೀಡಿ ಬರ್ತಿ, ನನ್ನ ಪಾಲಿಗೆ ಆಗೋಟು ತಗೊಂಡು ಬರ್ತೀಯವ್ವ. ಅದೇ ಆ ಭಿಕ್ಷುಕರಿಗೆ ನೀಡೋ ಬದಲಿ ಅದೇ ಅನ್ನನೇ ದಿನನಿತ್ಯ ಯಾರಿಗೆರೆ ಆ ಚಾರಣೆ ಆಟಣೆ ರೂಪಾಯಿಗೆ ಮಾರ್ಕೊಂಡೆ ಅಂದ್ರೆ ನಾಲ್ಕು ರೂಪಾಯಿ ಜಮಾ ಅದು ಅಂದ್ರೆ ಮುಂದೆ ಒಂದಿನ ನಮಗೆ ಬರ್ತದಲ್ಲ. ಮಗ ತಾಯಿ ಕೇಳ್ತಾನ. ಅವಾಗ ತಾಯಿ ಹೇಳ್ತಾಳಪ್ಪ, ಮಗನೇ, ಇದು ನಾ ಏನು ಬರು ಎಳೆದಾಗ ದಾರ್ಯಾಗ ಇನ್ನೊಬ್ರಿಗೆ ನೀಡಿ ಬರ್ತೀನಲ್ಲ ಅನ್ನ, ಅದರ ನೀಡುದ್ರಲ್ಲಿಂದ ಅದು ಪುಣ್ಯ ಬರ್ತದೋ ಅಂದಳು ತಾಯಿ ಮಗನಿಗೆ. ಅವಾಗ ಮಗ ಆತನ, ಯವ್ವ ಪುಣ್ಯ ಪುಣ್ಯ ಬರ್ತದಂದಿ, ಆ ಪುಣ್ಯರೇ ಎಂಥದಿರ್ತದ ಹೇಳು. ಅವಾಗ ತಾಯಿ ಅತ್ತಾಳಪ್ಪ, ಇದು ಪುಣ್ಯ ಅಂದ್ರೆ ನನಗೆ ಗೊತ್ತಿಲ್ಲ, ನಮ್ಮ ಹಿರಿಯರು ನಮ್ಮ ಮನ್ಯಾಗ ಅತ್ತಿ ಮಾವ ನಮ್ಮ ತಾಯಿ ತಂದೆ ಹೇಳ್ತಿರು, ಅನ್ನದಾನ ಮಾಡೋದ್ರಲ್ಲಿಂದ ಪುಣ್ಯ ಬರ್ತದಂತ ಹೇಳ್ತಿದ್ರು, ಅದಕ್ಕಾಗಿ ನಾನು ದಾನ ಮಾಡ್ಕೋತ ಹೊಂಟೀನಿ, ಆ ಪುಣ್ಯ ಎಂಥದನ್ನ ನನಗೆ ಗೊತ್ತಿಲ್ಲ ಅಂದಳು ತಾಯಿ. ಅವಾಗ ಮಗ ಅತ್ತಾನ, ಯವ್ವ ಆ ಪುಣ್ಯ ರೀ, ಆ ಪುಣ್ಯದ ಉತ್ತರ ಯಾರ ಬಳಿ ಸಿಗ್ತದ ಹೇಳಿ ನಾ ಕೇಳಿ ಬರ್ತೀನಿ ಅಂದ. ಅವಾಗ ತಾಯಿ ಅತ್ತಾಳ, ಯಾಕೋ ಮಗ ಇಟ್ಟು ಗಂಟೆ ಬಿದ್ದಾನಂದ್ರ ಇಲ್ಲಿ ಯಾರ ಹೆಸರು ಹೇಳಿದ್ನಿ ಅಂದ್ರೆ ಅವ್ರ ಮನೆಗೆ ಹೋಗ್ತಾನ, ಇದು ಸುಮ್ಮ ಆ ಪರಮಾತ್ಮನ ಹೆಸರು ಹೇಳಿಬಿಟ್ರಾಯ್ತು, ಇವ ಸುಮ್ಮ ಕುಂದಿರ್ತಾನ ಅಂತೇಳಿ ತಾಯಿ ಮಗನಿಗೆ ಹೇಳ್ತಾಳ, ಮಗನೇ ಈ ಅನ್ನದಾನದ ಪುಣ್ಯ ಪುಣ್ಯ ಏನಂದೆಲ್ಲ, ಈ ಪುಣ್ಯದ ಉತ್ತರ ಬೇಕಂದ್ರ ಆ ಪರಮಾತ್ಮನ ಕಡೆ ಸಿಗ್ತದ ಹೊರತಾಗಿ ಮತ್ತೊಬ್ಬರ ಕಡೆ ಯಾರ ಕಡೆಗೆ ಸಿಗಂಗಿಲ್ಲ.
ಅವಾಗ ಈ ತಾಯಿ ತಿಳ್ಕೊಂಡಾಳ, ಎಟ್ಟಂದನೆ ಅಂದ್ರೆ ಮಗ ಸುಮ್ಮ ಕುಂದಿರ್ತಾನಂತ ತಿಳ್ಕೊಂಡಾಳ. ಆದ್ರೆ ಮಗ ಸುಮ್ಮ ಕುಂದಿರ್ಲಿಲ್ಲ. ಅವಾಗ ತಾಯಿಗೆ ತನ್ನ ಯವ್ವ ಅನ್ನದಾನದ ಪುಣ್ಯ ಪರಮಾತ್ಮನ ಕಡೆಗೆ ಉತ್ತರ ಸಿಗ್ತದಂತೇಳಿ ಅಂದ್ರೆ ನಾ ಪರಮಾತ್ಮನ ಹಂತ್ಯಕ್ಕೆ ಹೋಗಿ ಕೇಳೇ ಬರಾವ. ಅವಾಗ ತಾಯಿ ಅತ್ತಾಳ, ಏ ಮಗನ ಸಾಧ್ಯ ಆಗ್ತದೇನಪ್ಪ, ಅವ ಪರಮಾತ್ಮ ಎಲ್ಲಿ ಅದಾನ ನಿನಗೆ ಹೆಂಗೆ ಗೊತ್ತಾಗ್ತದ, ಅದು ಸಾಧ್ಯ ಆಗುದಿಲ್ಲ ಮಗ, ಹೋಗ್ಬೇಡ ಅಂದಳು. ಯವ್ವ ಇದು ನೀ ಹೇಳಬೇಡ, ಯಾವಾಗ ದಾನ ಮಾಡೋದ್ರಿಂದ ಪುಣ್ಯ ಬರ್ತದಂತೇಳಿ ಅಲ್ಲ, ಆ ಪುಣ್ಯದ ಉತ್ತರ ನಾ ಕೇಳಿ ಬರತನ ನಾ ಬಿಡಂಗಿಲ್ಲ ಅಂತೇಳಿ ಮಗ ತಾಯಿಗೆ ಹೇಳಿ ಎಟ್ಟಂದು ಹೊಂಟ. ದೊಡ್ಡ ಗುಡ್ಡ ಗಾಡ ಕಾಡ ಅರಣ್ಯ, ರಾತ್ರಿ ಹಗಲ ಚಳಿ ಮಳಿ ಏನೂ ಅಲ್ಲಿಲ್ಲವ, ಸುಮ್ಮ ಹೋಗ್ತಿದ್ದ ಹೋಗ್ತಿದ್ದ ಹೋಗ್ತಿದ್ದ. ಹೆಂಗತ್ತ ಕೇಳಿದ್ರೆ ದೇವರ ಕಾಣ್ಲಕ್ ಹೊಂಟ ಮನುಷ್ಯಗ ಯಾರ್ದು ಭಯ ಇರುವುದಿಲ್ಲ ಅಂತ. ಹುಲಿ ಕರಡಿ ಚಿರತೆ ಕರಡಿ ಮನುಷ್ಯ ಯಾರ್ದೂ ಭಯ ಇರುವುದಿಲ್ಲ. ಇವ ಹೊಂಟ ಗುಡ್ಡಗಾಡ ಗುಡ್ಡಗಾಡ ಪರಮಾತ್ಮ ಎಲ್ಲಿ ಅದಾನ ಅಲ್ಲಿ ಅದಾನ ಇಲ್ಲಿ ಅದಾನ ಅನ್ಕೋತ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಗುಡ್ಡಗಾಡದಾಗ ತಿರ್ಗ್ಯಾಡ್ಕೋತ ಹೊಂಟಿದ್ದ. ಹೋಗುದ್ರಾಗ ಆ ಗುಡ್ಡಗಾಡದಾಗ ತಿರ್ಗ್ಯಾಡ್ಕೋತ ಹೋಗುದ್ರಾಗ ಸೂರ್ಯ ಮುಣಗು ಟಾಯಮ ಒಬ್ಬ ಬ್ಯಾಟಿಗಾರ ಬ್ಯಾಡಿ ಬ್ಯಾಟಿ ಆಡ್ಕೋತ ಹೊಂಟಿದ್ದ. ಅವ ಬ್ಯಾಟಿಗಾರ ಇವನ ನೋಡ್ದ, ನೋಡಿ ಅವನಿಗೆ ಖುಷಿ ಆಯಿತು. ಈ ಮಗನ ನೋಡ್ಕೊಂಡು ನೋಡಿ, ಸಣ್ಣ ಮಗ ಇವ, ಇವನು ನೋಡಿ ಖುಷಿ ಆಯಿತು. ಅವಾಗ ಕೇಳ್ತಾನ, ಅಪ್ಪ ಯಾರೋ ನೀ ಎಲ್ಲಿಗೆ ಹೊಂಟಿ ಇಂಥ ಸೂರ್ಯ ಮುಣಗು ಟೈಮ್ದಾಗ, ಇಲ್ಲೆಲ್ಲ ಹುಲಿ ಚಿರತಿ ಕರಡಿ ಭಾಳ ಅದಾವಪ್ಪ, ನೀ ಎಲ್ಲಿಗೆ ಹೊಂಟಿ ಅಂದ. ಅವಾಗ ಅವ ಹೇಳ್ತಾನ, ನೋಡಪ್ಪ ನಾ ಇಂಥಕ್ಕಿ ಮಗ, ನಮ್ಮವ್ವ ಇಂಥ ಅನ್ನದಾನ ಮಾಡ್ತಿದ್ದಳು, ಯಾವ ಇದ್ಯಾಕೆ ಮಾಡ್ತಿ ಅಂತೇಳಿ ನನ್ನ ತಾಯಿ ಕೇಳಿದೆ. ಇದು ಅನ್ನದಾನ ಮಾಡೋದ್ರಿಂದ ಪುಣ್ಯ ಅದ ಹೇಳ್ಯಾಳ. ಈ ಪುಣ್ಯ ಅಂದ್ರೆ ಇದ್ರ ಉತ್ತರ ಏನಂತ ಕೇಳಿದಾಗ ಇದ್ರ ಉತ್ತರ ನನ್ನ ಕಡೆಗಿಲ್ಲ, ಬೇಕಂದ್ರೆ ಪರಮಾತ್ಮನ ಕಡೆಗೆ ಅದ ಅಂತ ಹೇಳ್ಯಾಳ. ಅದಕ್ಕಾಗಿ ನಾ ಪರಮಾತ್ಮನ ಕಡೆಗೆ ಕೇಳಿ ಬರ್ಬೇಕಂತೇಳಿ ಹೊಂಟೀನಿ. ಅವಾಗ ಬ್ಯಾಟಿಗಾರ ತಾನ, ಮಾರಾಯ ಇಲ್ಲಿ ಕಾಡು ಅರಣ್ಯದ ಹುಲಿ ಚಿರತೆ ಕರಡಿ ಭಾಳ ಅದಾವ, ಸೂರ್ಯ ಮುಣಗು ಟೈಮ್ ಅದ, ಈಗ ಹೋಗಬೇಡ, ಈಗ ನನ್ನ ವಸ್ತಿಗೆ ನಡಿ, ನನ್ನ ಜೋಪಡಿಗೆ ನಡಿ, ನಾಳೆ ಮುಂಜಾನೆ ಎದ್ದು ಮತ್ತೆ ನೀ ಹೋಗಕತ್ತಿ ಅಂದ. ಅವಾಗ ಇವ ಹುಡುಗ ಯಾಕಲ್ದಂಥೇಳಿ ಬ್ಯಾಟಿಗಾರನ ಸಂಗಟ ಹೋದ. ಬ್ಯಾಟಿಗಾರನ ಗುಡಿಸಲು ಎಲ್ಲಿತ್ತು ಅಂತ ಕೇಳಿದ್ರ ಒಂದು ದೊಡ್ಡ ಮಹಾ ನದಿ ಇತ್ತು. ಆ ನದಿ ದಂಡಿಗೆ ಒಂದು ಆಲದ ಗಿಡ ಇತ್ತು. ಆಲದ ಗಿಡ ಹೆಂಗಿತ್ತು ಅಂದ್ರೆ ಅರ್ಧ ನೀರಾಗಿತ್ತು, ಅರ್ಧ ಭೂಮಿಗೆ ಹಚ್ಚಿತ್ತು. ಆ ಆಲದ ಗಿಡದ ಮ್ಯಾಲ ಇವ ಗುಡಿಸಲ ಕಟ್ಕೊಂಡಿದ್ದ. ಯಾಕೆ ಆಲದ ಗಿಡದ ಮ್ಯಾಲ ಗುಡಿಸಲ ಕಟ್ಕೊಂಡಿದ್ದ ಅಂದ್ರೆ ರಾತ್ರಿ ಮನ್ಕೊಂಡಾಗ ಹುಲಿ ಚಿರತಿ ಕರಡಿ ಏನರೇ ಈ ಗಿಡದಾಗ ಹೆಬ್ಬಿ ಬರ್ಬೇಕಾದ್ರೆ ಅವು ಅಲ್ಲೇ ನೀರಾಗ ಬಿದ್ದು ಕಲಾಸ ಆಗ್ಬೇಕು. ಹಿಂಗೆ ಒಂದು ವಿಚಾರ ಮಾಡ್ಕೊಂಡು ಆಲದ ಗಿಡದ ಮ್ಯಾಲ ಗುಡಿಸಲ ಕಟ್ಕೊಂಡು ಕೂತಿದ್ದ. ಈ ಮಗನ ಕರ್ಕೊಂಡು ಹೋದ. ಹೆಂಡ್ತಿ ಅಲ್ಲೇ ಗುಡಿಸಲ್ದಾಗ ಕುತ್ತು ಕುತ್ತಿಳು. ಅವಾಗ ಇವ ತಾನ ಏಯ್ ಏಯ್ ಅಂದ. ಯಾಕಂದಳು? ಏನಿಲ್ಲ, ಒಂದು ಮಗನ ಕರ್ಕೊಂಡು ಬಂದೀನಿ, ಮತ್ತು ಅದಕ್ಕಿಟ್ಟು ಏನಾರೆ ಆ ಮಗ ಹಸ್ತದ ಒಂದಿಟ್ಟು ಏನಾರೆ ಮಾಡಿ ಅನ್ನ ಕೊಡು ಅಂದ. ಅವಾಗ ಆಕಿ ಅತ್ತಾಳ, ಏಯ್ ಇಲ್ಲೇನು ನೀ ಏನು ಕಂಡಾಪಟ್ಟಿ ದುಡ್ಡು ತರೋದು ಆಟ್ರದಾಗ್ಯದ, ಎರಡು ರೊಟ್ಟಿ ಮಾಡೀನು, ನಾ ಒಂದು ರೊಟ್ಟಿ ಉಂಡಿನು, ಈಗ ಒಂದು ರೊಟ್ಟಿ ನಿನ್ನ ಪಾಲಿಗೆ ಇಟ್ಟಿನಿ, ಬೇಕಂದ್ರೆ ನೀ ಎರೆ ಉಣು, ಇಲ್ಲ ಅಂದ್ರೆ ಆ ಕೂಸಿಗರೆ ಉಣಸು, ಕರೆ ನನ್ನ ಪಾಲಿಂದ ನಾ ಉಂಡಿನಿ, ನಾ ಮೊಕ್ಕೋತೀನಿ ಅಂತೇಳಿ ಆಕಿ ಮೊಕ್ಕೊಂಡು ಬಿಟ್ರು. ಅವಾಗ ಇವ ಅಂದ, ಕೂಸಿನ ಕರ್ಕೊಂಡ್ ಬಂದೀನಿ, ಇದಕ್ಕೆ ಉಪವಾಸ ಮನಗಿಸೋದು ಹ್ಯಾಂಗ ತಿಳ್ಕೊಂಡ. ತಿಳ್ಕೊಂಡು ಒಂದು ರೊಟ್ಟಿ ಒಳಗೆ ಎರಡು ಭಾಗ ಮಾಡ್ದ. ಅರ್ಧ ರೊಟ್ಟಿ ಆ ಕೂಸಿಗೆ ಉಣಸ್ದ, ಅರ್ಧ ರೊಟ್ಟಿ ತಾ ಉಂಡ. ಉಂಡು ಆ ನೀರಿನ ಕಡೆಗೆ ಅವ ತಾ ಮನ್ಕೊಂಡ, ನಟ್ಟ ನಡು ಕೂಸಿನ ಹಾಕದ, ಈ ಕಡೆ ಹೆಂಡ್ತಿ ಮನ್ಕೊಂಡಿದ್ದಳು. ಆ ರಾತ್ರಿ ಆಕಿ ಎಚ್ಚರಾಯ್ತು. ಆಕಿ ವಿಚಾರ ಮಾಡಿದಳು ಏನಂತ, ಈ ಕೂಸಿನ ತಗೊಂಡು ಬಂದಾನ, ಈ ಕೂಸು ಅಕಸ್ಮಾತ್ ನಮಗ ಮೂಲ ಆಯ್ತಂದ್ರೆ ಹೆಂಗ, ಇದಕ್ಕೆ ಏನೇ ಮಾಡಿ ರಾತ್ರಿ ಇಲ್ಲೇ ನೀರ ದಬ್ಬಿಸಿ ಕೊಟ್ರಾಯ್ತು ಹೋಗಿಬಿಡುತ್ತ, ನೀರಾಗ ದಬ್ಬಿಸಿ ಕೊಟ್ರಾಯ್ತು ಹೋಗಿಬಿಡುತ್ತದ. ವಿಚಾರ ಮಾಡಿದಳು. ರಾತ್ರಿ ಎದ್ದಳು, ಗಂಡಗ ನಿದ್ದೆ ಹತ್ತಿತ್ತು. ಗಂಡ ನೀರಿನ ದಂಡಿ ಕಡೆ ಮಕ್ಕೊಂಡಿದ್ದಲ್ಲ, ಈ ಕೂಸಿನ ಒಯ್ದು ಮತ್ತು ಹೊಳ್ಳಿ ನೀರಿನ ದಂಡಿ ಕಡೆಗೆ ಹಾಕಿ ತಾ ಸರಿದು ಗಂಡಗ ಈ ಕಡೆ ಸರಿಸಿ ಮನ್ಕೊಂಡಳು. ಇಟ್ಟಾಗೋದ್ರಾಗ ರಾತ್ರಿ ಗಂಡ ಎಚ್ಚರಾಯ್ತು. ಎದ್ದು ನೋಡ್ತಾನ ಕೂಸು ನೀರಿನ ದಂಡಿಗೆ ಅದ. ಯಪ್ಪ, ಕೂಸಿನ ತಗೊಂಡು ಬಂದಿದ್ದೆ, ಅಕಸ್ಮಾತ್ ಆ ಕೂಸು ನೀರಾಗ ಬಿದ್ದಿತ್ತಂದ್ರ ಆ ಕೂಸಿನ ತಂದು ನಾ ಜೀವ ಹೊಡೆದಂಗೆ ಆತಿತ್ತಲ್ಲ, ನಾ ಅಲ್ಲದ ಕೆಲಸ ಮಾಡ್ತಿದ್ದಲ್ಲ, ನಾ ತಪ್ಪು ಮಾಡ್ತಿದ್ದಲ್ಲ ಅಂತೇಳಿ ಎದ್ದವನೇ ಆ ಕೂಸಿನ ತಗೊಂಡು ಬಂದು ಈ ಕಡೆ ದಂಡಿ ಕಡೆ ಹಾಕದ. ಹಾಕಿ ತಾ ನೀರಿನ ದಂಡಿ ಕಡೆಗೆ ಮತ್ತೆ ಮನ್ಕೊಂಡ. ಅವಾಗ ಆಕಿ ತಿಳ್ಕೊಂಡಳ, ನೀರಿನ ದಂಡಿ ಕಡೆ ಯಾಕೆ ಹಾಕ್ಯಾಳ ಅಂದ್ರ ನಿದ್ದೆಗಣ್ಣ ಒದ್ದು ಬಿಟ್ರಾಯ್ತು, ಕೂಸು ನೀರಾಗ ಬಿದ್ದ ಕಲಾಸ. ಆಕಿ ವಿಚಾರ ಮಾಡ್ಯಾಳ, ನೀರಿನ ದಂಡಿಗೆ ಆ ಕೂಸಿಗೆ ಹಾಕಿ ಮನ್ಕೊಂಡಿದ್ಳಲ್ಲ, ಇವ ಎದ್ದು ಹೊಳ್ಳಿ ಕೂಸಿನ ಈ ಕಡೆ ಒಳಗೆ ಹಾಯ್ಕೊಂಡು ತಾ ನೀರಿನ ದಂಡಿ ಕಡೆಗೆ ಆ ಕಡೆ ಮನ್ಕೊಂಡ ಗುಡಿಸಲ್ದಾಗ. ಆಕಿ ರಾತ್ರಿ ಮತ್ತೆ ಎದ್ದು ಬಹುತೇಕ ಅದೇ ಕೂಸನೇ ಅದ ನೀರಿನ ದಂಡಿ ಕಡೆಗೆ ಅಂತೇಳಿ ಜಾಡಿಸಿ ಬಕ್ಕನೆ ಒದ್ದು ಬಿಟ್ಟಳು. ಕೂಸು ಉಳಿತು, ಮಗ ಸತ್ತ, ಗಂಡ ಸತ್ತ. ಮುಂಜಾನೆ ಎದ್ದು ನೋಡ್ತಾಳ, ಕೂಸು ಉಳ್ದಾದ, ಗಂಡ ನೀರಾಗ ಬಿದ್ದ ಕಲಾಸ ಆಗ್ಯಾನ. ಇನ್ನೇನು ಮಾಡಬೇಕು, ನನ್ನ ಗಂಡನೇ ವಾದ ತಂದು ಹಾಕವ್, ಇಂಥ ಕಾಡು ಅರಣ್ಯದೊಳಗೆ ಇಲ್ಯಾರು ತಂದು ಹಾಕವ್ರದಾರ ಅಂತೇಳಿ ತಿಳ್ಕೊಂಡು ಹೊಳ್ಳಿ ಆಕಿನೂ ನಾರಿ ಇಲ್ಯಾಂಗ ಜೀವಂತ ಇರೋದಂತೇಳಿ ಆಕಿನೂ ಅದೇ ನೀರಾಗ ಬಿದ್ದು ಪ್ರಾಣ ಬಿಟ್ರು.
ಇದು ಕೂಸು ಉಳಿದಿತ್ತು. ಈ ಕೂಸಿಗೆ ಅವ್ರ ಸತ್ತಾರ ಏನೂ ಒಟ್ಟ ವಿಚಾರ ಇಲ್ಲ. ನಾ ಯಾವಾಗ ಪರಮಾತ್ಮನ ಕಾಣ್ತೀನಿ, ಯಾವಾಗ ಆ ದಾನದ ಪುಣ್ಯದ ಉತ್ತರ ಕೇಳ್ತೀನಿ ಅನ್ನೋದು ವಿಚಾರ ಅಟ್ಟೆ ಇತ್ತು. ಅವಾಗ ಈ ಹುಡುಗ ಮತ್ತೆ ಹೊಳ್ಳಿ ಪರಮಾತ್ಮನ ಕಾಣ್ಬೇಕಂತ ಹೊಂಟ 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 ನಂದ್ರ ಇದು ನಾ ಕೇಳ್ಕೊಂಡು ಬರ್ಬೇಕಂತ ವಿಚಾರ ಮಾಡ್ದ. ಮಾಡಿ ನಡುದಾರ್ಯಾಗ ಒಂದು ಮೂರು ಮಂದಿ ಭೇಟಿ ಆಗಿರಿ ಇವನಿಗೆ. ನಡುದಾರ್ಯಾಗ ಪರಮಾತ್ಮನ ಕಡೆಗೆ ಹೋಗಾಗ ಮೊದಲನೇದಲ್ಲಿ ಮೊದಲನೇದವ ಯಾರು ಭೇಟಿ ಆಗಿದನಂದ್ರ ಒಬ್ಬ ಊರ ಗೌಡಿದ್ದ, ಊರ ಸಂಬಂಧ ಕೆರೆ ಕಟ್ಟಿದ್ದ. ಆ ಕೆರೆ ಕಟ್ಟಿ ನಾಲ್ಕು ವರ್ಷ ಆಗಿತ್ತು. ಆ ಕೆರೆಯಾಗ ಒಂದು ಹನಿ ನೀರು ಬಂದಿದ್ದಿಲ್ಲ. ಈ ಕೂಸ ಹೋಗೋದು ನೋಡಿ ಅವನು ಕೇಳ್ದ, ಈ ಕೂಸ ಭಾಳ ರೂಪವಂತಿದ್ದ. ಈ ಕೂಸಿ ಕೇಳ್ದವ, ನೀ ಯಾರು, ಎಲ್ಲಿ ಹೊಂಟಿ ಅಂದ. ಇಂಥಕಿ ಮಗ ನಮ್ಮವ್ವ ದಾನ ಮಾಡೋದ್ರಿಂದ ಪುಣ್ಯ ಬರ್ತದಂತೇಳಿ, ಪುಣ್ಯ ಅಂದ್ರೆ ಎಂಥದ್ದು ಇರ್ತದಂತೇಳಿ ನಾ ಪರಮಾತ್ಮನ ಕಡೆ ಕೇಳಕ್ಕೆ ಹೊಂಟಿನಂದ. ಅವಾಗ ಅವ ಗೌಡ ಹೇಳಿದ್ದ ಏನಂತ, ಯಪ್ಪ ನಾನು ನಾಲ್ಕು ವರ್ಷ ಆಯ್ತು ಕೆರೆ ಕಟ್ಸೀನಿ, ಒಂದು ಹನಿ ನೀರು ಬಂದಿಲ್ಲ ಕೆರೆಯಾಗ, ನಾ ಏನು ಅಂಥದ್ದು ತಪ್ಪು ಮಾಡೀನಿ, ಆ ಪರಮಾತ್ಮನ ಕಡೆಗೆ ಹೊಂಟಿಲ್ಲ, ಇದ್ರ ಉತ್ತರ ಕೇಳ್ಕೊಂಡು ಬಾ ಅಂತ ಇವನು ಹೇಳಿದ್ದ. ಇವನು ಮಾತಿಗೆ ಬೆಲೆ ಕೊಟ್ಟು ಮುಂದೆ ಹೋದ. ಮುಂದೆ ಹೋದಾಗ ಅಲ್ಲಿನೂ ಕೂಡ ಒಬ್ಬವ ಕುಂಟ ಗಂಟೆ ಬಿದ್ದ, ಭಾಳ ವಿದ್ವಾಂಸ ಇದ್ದ, ಪಂಡಿತ್ ಇದ್ದ. ಅವಾಗ ಅವ ಅಂದ, ಏ ನೀ ಯಾರು, ಎಲ್ಲಿಗೆ ಹೊಂಟೇತಿ ಖುಷಿ ಕೇಳಿದ್ದ. ಅವಾಗ ಅವ ಹೇಳಿದ್ದ, ಅಪ್ಪ ನಾ ಇಂಥ ವಿದ್ವಾಂಸ ಇದ್ದೀನಿ, ನನ್ನ ಕಾಲಿಲ್ಲ, ನಾ ಏನು ಅಂಥದ್ದು ತಪ್ಪು ಮಾಡೀನಿ, ಪರಮಾತ್ಮ ಕೇಳಿ ಬಾ ಅಂತೇಳಿ ಆ ಖುಷಿಗೆ ಹೇಳಿದ್ದ. ಅವಾಗ ಯಾಕೆ ಕಾಲದ ಕೇಳಿ ಬರ್ತೀನಂತ ಇವ ಹೋದ. ಮುಂದೆ ಹೋಗೋದಕ್ಕೆ ಒಂದು ನಾಗರ ಹಾವ ಹುತ್ತಿನೊಳಗೆ ಹೋಗಿಂತು, ಮ್ಯಾಲ ಬರ್ಲಕ್ಕ ಬರಲಾಗಿತ್ತು. ಆ ಹಾವ ಎಡಿ ಅಟ್ಟೆ ಬಂದಿತ್ತು, ಒಳಗೆ ದಂಡ ಎಲ್ಲ ಅಟ್ಟೆ ಉಳಿದಿತ್ತು. ಆ ಹಾವನು ಕೂಡ ಈ ಹುಡುಗನ್ ನೋಡಿ ಮಾತಾಡ್ತಂತ, ಮಾರಾಯ ನೀ ಯಾರು, ಎಲ್ಲಿಗೆ ಹೊಂಟಿ? ನಾ ಇಂತಕಿ ಮಗ ಹಿಂಗೆ ಹೊಂಟಿನಿ ಪರಮಾತ್ಮನ ಹತ್ಯಾಕಂದಾಗ ಆ ಹಾವು ಹತ್ತತ್ತ ಪರಮಾತ್ಮನ ಕಡೆ ಹೊಂಟಿ, ಖರೆ ನಾ ಹುತ್ತನ್ಯಾಗ ಹೋಗಾಗ ಹೋಗಿನಿ, ಬರಾಕ ಬರಲಾಗೈತಿ, ಮತ್ತು ನಾ ಏನು ಅಂಥದ್ದು ತಪ್ಪು ಕೆಲಸ ಮಾಡೀನಿ, ಮತ್ತು ನನಗೆ ಹೋಗ್ಲಿಕ್ಕೆ ಬರ್ಲಕ್ಕೆ ಬರ್ಲಾಗ್ಯದ, ಇದೊಂದು ಜರ ಪರಮಾತ್ಮನ ಕಡೆ ಕೇಳಿ ಬಾ ಅಂತೇಳಿ ಇದು ಹಾವು ಹೇಳಿತ್ತು. ಇವು ಮೂರು ಉತ್ತರ ಅವನಿಗೆ ಹೊಂಟ. ಪರಮಾತ್ಮ ವಿಚಾರ ಮಾಡದ, ಏಕೋಚಿತ್ತ ಸಣ್ಣ ಮಗ ನನ್ನನ್ನು ಕಾಣಬೇಕಂತೇಳಿ ಗುಡ್ಡಗಾಡದೊಳಗೆ ಪರ್ವತ ದಾಟಿ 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 ಇಟ್ಟು ಕಷ್ಟಪಟ್ಟು ಹೊಂಟಾನಂದ್ರೆ ನಾನೇ ಅವನ ಎದುರು ಹೋಗಿ ನಿಂದಿರ್ಬೇಕಂತೇಳಿ ಸಾಕ್ಷಾತ್ ಪರಮಾತ್ಮ ಪಾರ್ವತಿ ಕೂಡ್ಕೊಂಡು ಒಂದು ದೊಡ್ಡ ಕಾಡು ಅರಣ್ಯದೊಳಗೆ ಈ ಕೂಸ ಹಾಯ್ದು ಹೊಂಟಿದ್ದ. ಸಾಕ್ಷಾತ್ ಪರಮಾತ್ಮ ಪಾರ್ವತಿನೇ ಬಂದು ಮಾರಿ ಮುಂದೆ ನಿಂತು ಬಿಟ್ರು. ಅವಾಗ ಇವ ನೋಡ್ದ, ತಾಯಿ ಹೇಳಿದಳು, ಪರಮಾತ್ಮ ಅಂದ್ರೆ ಎಂಥವಿರ್ತಾನಂತ ಕೇಳಿದ್ದ ಮಗ. ಅವಾಗ ತಾಯಿ ಹೇಳಿದಳು, ಪರಮಾತ್ಮ ಹೆಂಗದಾನಂದ್ರ ಕೊಳ್ಳಾಗ ನಾಗರ ಹಾವು ಸುತ್ಯಾನ, ಮೈ ಎಲ್ಲ ಚಿತಾಭಸ್ಮ ಹಚ್ಚಾನ, ಜಡಿ ಒಳಗ ಗಂಗಾನಿಟ್ಟುಕೊಂಡಾನ, ಕೊಳ್ಳಾಗ ರುದ್ರಾಕ್ಷಿ ಮಾಲಿ ಹಾಕ್ಯಾನ, ಮೈಗೆಲ್ಲ ಹುಲಿ ಚರ್ಮ ಸುತ್ಯಾನ, ಅವನ ಕೂನ ಇಟ್ಟದ ನೋಡಂತ ತಾಯಿ ಮಗನಿಗೆ ಹೇಳಿಳು. ಅವಾಗ ಇವ ಪರಮಾತ್ಮ ಎದುರು ಬಂದು ನಿತ್ತಾನ. ಈ ಕೂಸ ನೋಡ್ತು, ಹಾ ಹಾ ಹಾ, ನಮ್ಮ ತಾಯಿ ಹೇಳು ಪರಮಾತ್ಮನ ರೂಪ ಹಿಂಗೆ ಇರ್ತದ ಅಂತೇಳಿ, ಇವನೇ ಪರಮಾತ್ಮ ಅದಾನ ಅಂತೇಳಿ ಹೋಗಿ ಕೂಸ ನಮಸ್ಕಾರ ಮಾಡದ. ನಮಸ್ಕಾರ ಮಾಡದ. ಅವಾಗ ಪರಮಾತ್ಮ ಕೇಳ್ತಾನಪ್ಪ, ಯಾರೋ ನೀ ಇಲ್ಲಿಗೆ ಯಾಕೆ ಬಂದಿ ಅಂತ ಕೇಳ್ದ. ಹಿಂಗ್ರಿ ನಾ ಇಂಥಕ್ಕೆ ರಂಡಿ ಮುಂಡಿ ಮಗ, ನಮ್ಮವ್ವ ಇನ್ನೊಬ್ರ ಮನ್ಯಾಗ ಮುಸ್ರಿ ಬಳದ ಬರ್ತೀಳು, ಆ ತಂಗುಳ್ದು ಬಂಗುಳ್ದು ಉಳ್ದಿದ ಅನ್ನ ಕೊಡ್ತಿದ್ರು, ಅದೇ ಅನ್ನ ತಗೊಂಡು ಬಂದು ನಮ್ಮವ್ವ ಬರು ಎಳೆದಾಗ ಯಾರೇ ಭಿಕ್ಷುಕರು ಬೇಡದ್ರ ಅಲ್ಲಿ ನೀಡಿ ಬರ್ತೀಳು. ಯಾವ ಅನ್ನದಾನ ಯಾಕೆ ಮಾಡ್ತೀಯ ಅಂದ ಕೂಡಲೇ ಅನ್ನದಾನ ಮಾಡೋದ್ರಲ್ಲಿಂದ ಪುಣ್ಯ ಹತ್ತದಂತ ಹೇಳ್ಯಾಳ, ಪುಣ್ಯ ಬರ್ತದಂತ ಹೇಳ್ಯಾಳ. ಆ ಪುಣ್ಯ ಅಂದ್ರೆ ಎಂಥದದ ಹೇಳೋಣ, ಇದ್ರ ಉತ್ತರ ನನ್ನ ಕಡೆಗಿಲ್ಲ, ಆ ಪರಮಾತ್ಮನ ಕಡೆಗೆ ಅದ ಅಂದಾಗ ಅದಕ್ಕಾಗಿ ನಾನು ನಿನ್ನ ಬಳಿ ಬಂದೀನಿ. ಆ ಅನ್ನದಾನದ ಪುಣ್ಯದ ಉತ್ತರ ಏನದು ಹೇಳು ಅಂದೆವು. ಅನ್ನದಾನದ ಪುಣ್ಯದ ಉತ್ತರ ಏನದು ಹೇಳು ಅಂದ. ಅವಾಗ ಆ ಪರಮಾತ್ಮ ಅಂದ, ಮಾರಾಯ ಅಲ್ಲಿನಿಂದ ಇಲ್ಲಿತನ ಹುಡುಕ್ಯಾಡ್ಕೊಂಡು ಬಂದು ಕರೆ ಆ ಪುಣ್ಯದ ಉತ್ತರನೂ ನನ್ನ ಕಡೆಗೆ ಇಲ್ಲಲ್ಲೋ ಅಂದಿವ. ಆ ಅನ್ನದಾನದ ಪುಣ್ಯದ ಉತ್ತರ ನನ್ನ ಕಡೆಗೆ ಇಲ್ಲ ಅಂದ. ಮತ್ಯಾರ ಕಡೆಗೆ ಅದಂತ ಕೇಳ್ದ ಹುಡುಗ. ಅವ ಅಂದ, ನೇಪಾಳ ರಾಜ್ಯದಲ್ಲಿ ನೀವು ಹೋದ ತಕ್ಷಣ ರಾಜನ ಹೆಂಡತಿ ತುಂಬ ಗರ್ಭವತಿ ಅದಾಳ, ನೀವು ಹೋದ ಕೂಡಲೇ ಆಕಿನ ನೇಪಾಳ ರಾಜ್ಯನ ಹೊಟ್ಟಿಲಿ ಒಂದು ಗಂಡಸ್ ಮಗ ಹುಡ್ತದ, ಆ ಗಂಡಸ್ ಮಗನಿಗೆ ಕೇಳಿದ್ರೆ ಇದ್ರ ಉತ್ತರ ಸಿಗ್ತದ. ಇವ ಅಂದ, ಪರಮಾತ್ಮನ ಕಡೆಗೆ ಇದ್ರ ಉತ್ತರ ಅದತ್ತ ಹೇಳೋಣ, ನಮ್ಮವ್ವ ಹೇಳೋಣ, ನಾ ಬಂದ ಮತ್ತು ಇಲ್ಲಿನೂ ಇವನ ಕಡೆಗೆ ಉತ್ತರ ಇಲ್ಲ ಅಂತೇಳಿ ಅಂದ ನೆನಪಿಗೆ ಬತ್ತು. ಇದು ಕರೆಕ್ಟ್ ಹೇಳ್ದೆಪ್ಪ, ನೇಪಾಳ ರಾಜ್ಯದಲ್ಲಿ ರಾಜನ ಮಗ ಹುಡ್ತಾನ, ಅವನಿಗೆ ಹೋಗಿ ಕೇಳ ತಿಳಿದಿ. ದಾರ್ಯಾಗ ನಾಲ್ಕು ಮಂದಿ ಕೇಳ್ಯಾರ, ಇದು ಮೂರು ಮಂದಿ ಕೇಳ್ಯಾರ, ಅದ್ರ ಉತ್ತರ ಹೇಳಂದ. ಏನಂದ? ಏನಿಲ್ಲ, ಒಂದು ಹಾವ ಹುತ್ತನ್ಯಾಗ ಹೋಗಾಗ ಹೋಗ್ಯದತ್ತ, ಬರಕ್ಕೆ ಬರಲಾಗ್ಯದಂತ, ಮತ್ತು ಅದಕ್ಕೆ ಯಾಕೆ ಬರ್ಲಾಕ ಬರ್ಲಾಗ್ಯದ ಹೇಳಂದ. ಏನಿಲ್ಲ, ಹಾವಿನ ತಲೆ ಒಳಗೆ ಒಂದು ಹೆಡಿ ಒಳಗೆ ಒಂದು ರತ್ನದ ಹಳ್ಳದ, ಆ ಹಳ್ಳ ಇನ್ನೊಬ್ಬರಿಗೆ ಕೊಟ್ಟತ್ತು ಅಂದ್ರೆ ಅದಕ್ಕೆ ಹೋಗಕ್ಕೆ ಬರಕ್ಕೆ ಬರುತ್ತದ. ಇದು ಬರಬರೈತು. ಒಬ್ಬ ಕುಂಟದಾನ, ವಿದ್ವಾಂಸದಾನಂತ, ರಗಡು ವಿದ್ಯೆ ಅದಂತ, ಅವನಿಗೆ ಕಾಲಿಲ್ಲತ್ತ, ಅವ ಏನ ತಪ್ಪು ಮಾಡ್ಯಾನ ಹೇಳು. ಅವ ಪರಮಾತ್ಮ ಅಂದ, ಏನಿಲ್ಲ, ಅವ ಕುಂಟದಾನಲ್ಲ, ಅವನಲ್ಲಿ ರಗಡ ಸಾಕನಟ್ಟು ವಿದ್ಯೆ ಅದ, ಆ ವಿದ್ಯೆ ಇನ್ನೊಬ್ರಿಗೆ ದಾರಿ ಯಾರ್ದು ಕೊಟ್ಟಂದ್ರೆ ಅವನಿಗೆ ಕಾಲು ಬರ್ತಾವ.
ಇದು ಬರಬರೈತು. ಒಬ್ಬ ಗೌಡ ಕೇಳ್ಯಾನ ಏನಂತ, ನಾಲ್ಕು ವರ್ಷ ಐತತ್ತ ಊರಿನ ಸಂಬಂಧ ಕೆರೆ ಕಟ್ಟ್ಯಾನತ್ತ, ಕೆರೆಯಾಗ ಒಂದನಿ ನೀರಿಲ್ಲ, ಮತ್ತ ಆ ನೀರು ಯಾಕೆ ಬಂದಿಲ್ಲ ಹೇಳಂದ. ಏನಿಲ್ಲ, ಅವನಿಗೆ ಆ ಗೌಡನ ಹೊಟ್ಟೆಲೆ ಒಬ್ಬಕ್ಕಿ ಸುಂದರ ರೂಪ ಇದ್ದಂಥ ಹೆಣ್ಣು ಮಗಳದಾಳ, ಆ ಹೆಣ್ಣು ಮಗಳು ಮತ್ತೊಬ್ಬರಿಗೆ ಎಂದ ದಾರಿ ಯಾರದು ಕೊಡ್ತಾನಲ್ಲ ಅಂದೇ ಆ ಕೆರೆಯಾಗ ನೀರು ಬರ್ತಾವ. ಮೂರು ಉತ್ತರ ಕೇಳ್ದ. ಕೇಳಿ ಬಂದ. ಬರೋದ್ರಾಗ ನಾಗರ ಹಾವು ಉತ್ತನ್ಯಾಗ ಕೂತಿತ್ತು. ಕೇಳಿ ಬಂದೇನಂತ ಈ ಹುಡುಗು ಕೇಳ್ತು. ಹ್ಞೂ ಕೇಳಿ ಬಂದಿನಲ್ಲ. ಏನು ಹೇಳ್ದ ಪರಮಾತ್ಮ? ಏನಿಲ್ಲ, ನಿನ್ನ ಹೆಡಿ ಒಳಗೆ ಒಂದು ರತ್ನದ ಹಳ್ಳದಂತ, ಅದನ್ನು ನೀನು ಇನ್ನೊಬ್ರಿಗೆ ದಾರಿ ಹರಿದು ಕೊಟ್ರೆ ನೀನು ಹೋಗಕ್ಕೆ ಬರಕ್ಕೆ ಬರ್ತದ. ಅವಾಗ ಹಾವು ತಿಳ್ಕೋತು, ಪರಮಾತ್ಮಗೆ ಹೋಗಿ ಕೇಳಿ ಬಂದಂಥ ಮನುಷ್ಯ ಅದ ನೀವ, ಇವನಿಗೆ ಕುಡಿದು ಬಿಟ್ಟು ನಾ ಮತ್ತೊಬ್ಬನಿಗೆ ಯಾವನಿಗೆ ಕೊಡ್ಲಿ ಅಂತೇಳಿ ತನ್ನಲ್ಲಿ ರತ್ನದ ಹಳ್ಳ ತೆಗೆದು ಈ ಹುಡುಗನ ಕೈಯಾಗ ಕೊಡ್ತು. ಆ ಈ ಹುಡುಗ ತಗೊಂಡು ಮುಂದೆ ಬಂದ. ಮುಂದೆ ಬರುವುದರೊಳಗಾಗಿ ಆ ಕುಂಟ ವಿದ್ವಾಂಸ ಕೂತಿದ. ಆ ವಿದ್ವಾಂಸ ಕೇಳ್ದ, ಅಪ್ಪ ಪರಮಾತ್ಮನಂತೆ ಕೇಳಿ ಬಂದೆ. ಹ್ಞೂ ಕೇಳಿ ಬಂದಿನಿ. ಏನು ಹೇಳ? ಏನಿಲ್ಲ, ರಗಡು ನಿನ್ನಲ್ಲಿ ವಿದ್ಯೆ ಆದಂತ, ನೀ ಇನ್ನೊಬ್ಬರಿಗೆ ದಾನ ಮಾಡಿದೆ ಅಂದ್ರೆ ಅದು ನಿನ್ನ ಕೈಕಾಲು ಬರ್ತಾವಂತ. ಯಾಕದು ಪರಮಾತ್ಮನ ಕಂಡವ ಈ ಹುಡುಗ ದಾನ, ಇಂಥವನಿಗೆ ವಿದ್ಯಾ ದಾನ ಮಾಡೋದು ಬಿಟ್ಟು ಮತ್ತೊಬ್ಬನಿಗೆ ಯಾಕೆ ಮಾಡಲಿ ಅಂತೇಳಿ ಆ ವಿದ್ಯಾನು ಕೂಡ ಇವನಿಗೆ ದಾರಿ ಎರೆದು ಕೊಟ್ಟ ದಾನ ಮಾಡ್ದ. ಅವಾಗ ಮುಂದೆ ಬರ್ತಿದ್ದ ಊರು ಗೌಡ ಕೂತಿದ್ದ. ಕೇಳಿ ಬಂದೇನು ಪರಮಾತ್ಮನಂತೆ ಕೇಳಿ ಬಂದೆಲ್ಲ, ಏನು ಹೇಳ್ದ? ಏನಿಲ್ಲ, ನೀ ನಾಲ್ಕು ಎಕರೆ ಕೆರೆ ಕಟ್ಟಿದ್ದೆಲ್ಲ, ನಾಲ್ಕು ವರ್ಷ ಆಗ್ಯದಲ್ಲ, ನೀರು ಬಂದಿಲ್ಲಲ್ಲ, ನಿನ್ನ ಮನ್ಯಾಗ ಒಬ್ಬಾಕಿ ಮಗಳದಾಳಂತ ನಿನಗ, ಆಕಿಗೆ ದಾರಿ ಎರೆದು ಕೊಟ್ಟೆ ಅಂದ್ರೆ ನೀರು ಬರುತ್ತಾವಂತ. ಅವಾಗ ಅವ ರಾಜ ತಿಳ್ಕೊಂಡ, ಬಹುತೇಕ ಆ ಗೌಡ ತಿಳ್ಕೊಂಡ, ಬಹುತೇಕ ಪರಮಾತ್ಮನ ಕಂಡಂಥ ಮಗ ಇಂಥವನಿಗೆ ಮಗಳು ಕೊಟ್ಟು ಬಿಟ್ರೈತಂತೇಳಿ ವಿಚಾರ ಮಾಡದ. ವಿಚಾರ ಮಾಡಿ ಅತ ನೀವ ನೋಡ್ರಿ, ರತ್ನದ ಹಳ್ಳ ವಶ ಆಯಿತು ನಾಗರ ಹಾವಿನ ಹೆಡಿ ಒಳಗಿಂದು. ಆ ಹಳ್ಳ ವಶ ಆಯ್ತಂದ್ರೆ ಸ್ತ್ರೀ ವಶ, ಧನ ವಶ, ಕನ ವಶ, ಎಲ್ಲನೂ ವಶ ಆಗ್ತದಂತ ಹೇಳ್ತಾರೆ. ಅವಾಗ ಇವನಿಗೆ ವಿದ್ಯಾ ವಶ ಆಯಿತು. ಅವಾಗ ಇವರ ಗೌಡ ನನ್ನ ಮಗಳು ಕೊಡ್ತೀನಿ ಮಾಡ್ಕೋ ಅಂದ. ಅವಾಗ ಇವ ತನ್ನ ವಯಸ್ಸಿಗೆ ಬಂದಿದ್ದ ಇಟ್ಟೆಲ್ಲ ತಿರುಗಾಡಿ ಬರೋದ್ರಾಗ ನಾ ಮಾಡ್ಕೋತೀನಿ ಕರೆ, ಆದ್ರೆ ಇವಾಗ ಮಾಡ್ಕೊಂಗಿಲ್ಲ, ಇನ್ನ ನೇಪಾಳ ರಾಜ್ಯದೊಳಗೆ ನಂದೊಂದು ಜರ ಕೆಲಸ ಉಳ್ದದ, ಅಲ್ಲಿಗೆ ಹೋಗಿ ಬಂದ ಮೊಳಕ್ ನಿನ್ನ ಮಗಳು ಮಾಡ್ಕೋತೀನಿ ಅಂದ. ಎಷ್ಟೊಂದು ನೇಪಾಳ ರಾಜ್ಯಕ್ಕೆ ಹೋದ. ಹೋಗೋದ್ರಾಗ ರಾಜ್ಯ ತನ್ನ ಸಿಂಹಾಸನ ಮೇಲೆ ಕೂತಿದ್ದ. ಎಷ್ಟೋ ಮಂದಿ ಅವನಿಗೆ ಚೌರ ಹಾಕ್ತಿ ಚೌರ ಬೀಸ್ತಿದ್ರು. ಕೈಯಾಗಿರ್ತಕ್ಕಂಥ ಮಂತ್ರಿಗಳೆಲ್ಲ ಸಲಾಂದ ಕೂತಿರು. ಇವ ಹೋಗಿ ಮಾರಿ ಮುಂದೆ ನಿಂತು ನಮಸ್ಕಾರ ಅಂದ. ಏ ಯಾರು ತಮ್ಮ ಇಲ್ಲಿಗೆ ಯಾಕೆ ಬಂದಿ ಅಂದ. ನಂದೊಂದು ಜರ ಕೆಲಸ ಅದ್ರಿ ಬಂದೇನಂದ. ಏನದು ಹೇಳು ಕೆಲಸ ಅಂದ. ಕೆಲಸ ನಿನ್ನ ಬಲ್ಲಿ ಇಲ್ರಿ, ಆ ನಿನ್ನ ನಿನ್ನ ಹೊಟ್ಟಿಲೆ ಹುಟ್ಟು ಮಗನ ಬಲಿ ಕೆಲಸದ ಬಂದಿನಂದ. ಅವಾಗ ರಾಜ ಅಂದ, ಇವ ಯಾವ್ರವನ ಬಂದಾನ, ನನ್ನ ಬಲಿ ಕೆಲಸ ಇಲ್ಲ ತಾನ, ನನ್ನ ಹೆಂಡ್ತಿ ಗರ್ಭವತಿ ಇದ್ದಿದ್ದು ಇವನಿಗೇನು ಗೊತ್ತಾ ಅಂದ. ಅಪ್ಪ, ನನ್ನ ಹೆಂಡ್ತಿ ಗರ್ಭವತಿ ಅದಾಳ, ಇನ್ನ ಬಾಣ್ತಾನೆ ಆಗಿಲ್ಲ, ಇನ್ನ ನನಗೆ ಮಗನೇ ಹುಟ್ಟಿಲ್ಲ, ಮತ್ತು ನಿನ್ನ ಮಗನ ಬಲಿ ಕೆಲಸ ಅದತ್ತಿಯಲ್ಲ, ಇದು ಹೆಂಗತ್ತ ಕೇಳ್ದ ಅವನಿಗೆ. ಅಪ್ಪ, ಇನ್ನ ತಾಸಿನೊಳಗಾಗಿ ನಿನ್ನ ಹೊಟ್ಟಿಲೆ ಗಂಡಸ ಮಗ ಹುಡ್ತದ, ಆ ಖುಷಿ ನಾ ಕೇಳಿ ಹೋತಿನಂದ. ಹಂಗಿತ್ತಂದ್ರೆ ಕುಂದ್ರ ಅಂತೇಳಿ ಕುಂದರ್ಸ್ಕೊಂಡ. ತಾಸಾಗೋದ್ರಾಗ ಮುಂದ ರಾಜನ ಹೊಟ್ಟಿಲೆ ಒಂದು ಗಂಡಸ ಮಗನೇ ಹುಟ್ಟಿತು. ಅವಾಗ ರಾಜನ ಹೆಂಡತಿ ಗಂಡಸ ಮಗುವಿಗೆ ಜನ್ಮ ಕೊಟ್ಟಳು. ಅವಾಗ ಸುಗುಲಿಗಿತ್ಯರಿಗೆ ಹೇಳ್ತಾನ ರಾಜ, ಏ ಆ ಕೂಸಿನ ನನ್ನ ಗಂಡು ಕೂಸಿನ ತೊಗೊಂಬರ್ರಿ ಅಂದ. ತಂದು ಇವನ ಕೈಯಾಗ ಕೊಟ್ಟರು. ಇವ ಆ ಕೂಸಿ ಕೇಳ್ತಾನ, ಏಯ್ ಮಾನುಭಾವ, ಏಯ್ ಪುಣ್ಯಾತ್ಮ, ನಾನು ನಿನ್ನ ಸಂಬಂಧ ಆ ಪರಮಾತ್ಮನ ಕಡೆಗೆ ಹೋಗಿದ್ದ, ಅವ ಪರಮಾತ್ಮ ನಿನ್ನ ಕಡೆ ಕಳ್ಸ್ಯಾನ, ನಿನ್ನ ಸಂಬಂಧ ಇಟ್ಟು ಹೈರಾಣ ಆಗಿ ಬಂದೀನಿ, ಮತ್ತು ಆ ಅನ್ನದಾನದ ಪುಣ್ಯದ ಉತ್ತರ ಅದು ನಿನ್ನ ಕಡೆಗೆ ಅದ ಹೇಳ್ಯಾನ, ಮತ್ತು ಅದರ ಉತ್ತರ ಏನದು ಹೇಳು ಅಂದಿವ. ಅದರ ಉತ್ತರ ಏನದು ಹೇಳು ಅಂದ. ಅವಾಗ ಇವ ಆತಾನ, ಏಯ್ ಮಾರಾಯ, ನಾ ಯಾರಿದ್ದೀನ ಗುರುತದೇನತ್ತದು ರಗುತ್ತು ಗಂಡಿ ಕೂಶ್ ಮಾತಾಡಕತ್ತಂತ ಇವನ್ ಸಂಗಾಟ, ನಾ ಯಾರಿದ್ದೀನ ಗುರುತದೇನು? ಇಲ್ಲ, ಗುರುತಾಗಿಲ್ಲ. ಏಯ್ ಪುಣ್ಯಾತ್ಮ, ನೀನು ಪರಮಾತ್ಮನ ಕಾಣಬೇಕಂತೇಳಿ ಹೊಂಟಾಗ ನಾನು ನಟ್ಟ ನಡುವ ನಿನಗ ದಾರ್ಯಾಗ ನಿತ್ತು ಕರ್ಕೊಂಡು ಒಯ್ದು ಅರ್ಧ ರೊಟ್ಟಿ ಕೊಟ್ಟೆ. ಕೊಟ್ಟ ಬಳಕ ನನ್ನ ಹೆಂಡ್ತಿ ಕರ್ಮಿಷ್ಟಿಗೇಡಿ ಅರ್ಧ ರೊಟ್ಟಿ ಕೊಡಲಿಲ್ಲ. ನಾ ನಾ ಆ ದಂಡ್ಯಾಗ ಮನ್ಕೊಂಡಿದ್ದೆ, ನನ್ನ ಹೆಂಡ್ತಿ ನನಗೆ ಒದ್ದು ನೀರಾಗ ಕೆಡದಳು, ತಾನು ಮುಂಜಾನೆ ಅದು ನೀರಾಗ ಹಾರದಳು. ನಾ ಅದೇ ಅರ್ಧ ರೊಟ್ಟಿ ನಿನಗೇನು ಊಟ ಮಾಡಿಸಿನಲ್ಲ, ಅದೇ ರೊಟ್ಟಿ ಪುಣ್ಯದ ಫಲದಿಂದ ನೇಪಾಳ ರಾಜ್ಯದಲ್ಲಿ ರಾಜನ ಮಗ ಆಗಿ ಹುಟ್ಟಿ ಬಂದೀನಿ ಅಂತ ಹೇಳಿದ. ಮತ್ತು ನಿನ್ನ ಹೆಂಡ್ತಿ ಎಲ್ಯಾಳ ಅಂತ ಕೇಳ್ದಂತ ಇವ. ನನ್ನ ಹೆಂಡ್ತಿ ನಿನಗೆ ಅರ್ಧ ರೊಟ್ಟಿ ಅಂದ್ರೆ ಕೊಡ್ಲಿಲ್ಲ ನೋಡು ಕರಿಮಿಷ್ಟಿಗೇಡಿ, ಅಲ್ಲಿ ಹಂದಿಯಾಗಿ ಹುಟ್ಟಿ ಬಂದು ತಿಪ್ಪ್ಯಾಗ ಹದಿನೆಂಟು ಹಡದು ಮಲಿ ಕುಡಿಸ್ಲಿಕತ್ತ. ಕಾರಣ ಕಾರಣ ದಾನ ಮಾಡೋದ್ರಿಂದ ಮನುಷ್ಯಗ ಪುಣ್ಯದ ಗಂಟ ಸಂಗ್ರಹ ಆಗ್ತದೆ.
ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ. ಪಾಪದ ಫಲವೇ ದುಃಖ.